ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್. ನಾವು ಇವಾಗ ನೋಡ್ತಾ ಇರ್ತಕ್ಕಂಥದ್ದು 2025ರ ಮಾರ್ಚ್ ತಿಂಗಳಿನ ಮಕರ ರಾಶಿಯ ಮಾಸ ಭವಿಷ್ಯ. ಸ್ನೇಹಿತರೆ, ಈಗ ಮಕರ ರಾಶಿಯ 2025ರ ಮಾರ್ಚ್ ತಿಂಗಳಿನ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಈ ರಾಶಿಯನ್ನ ಅಥವಾ ಈ ಮಾಸದ ಭವಿಷ್ಯವನ್ನ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ವಿಶೇಷ ಮಕರ ರಾಶಿಯವರು. ಯಾಕೆ ಅಂತಂದ್ರೆ ಮಕರ ರಾಶಿಯವರ 7.5 ವರ್ಷದ ಸಾಡೆ ಸಾತು ಸಂಪೂರ್ಣವಾಗ್ತಾ ಇದೆ ಈ ತಿಂಗಳು. ಇದೇ ತಿಂಗಳು 29ನೇ ತಾರೀಕಿಗೆ ಶನಿ ಪರಮಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾರೆ. ಅಂದ್ರೆ ಇದರ ಅರ್ಥ ಮಕರ ರಾಶಿಯವರಿಗೆ ಸಂಪೂರ್ಣವಾಗಿ ಸಾಡೆ ಸಾತು ಮುಗಿಯಿತು ಅನ್ನುವಂಥದ್ದು. ಇಲ್ಲಿ 3 ಹಂತವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಬಿಲೋ ಒಂದು 20 ಇಯರ್ಸ್ ಒಳಗಡೆ ಇದ್ರೆ ಅವ್ರಿಗೆ ಫಸ್ಟ್ ಟೈಮ್ ಸಾಡೆ ಸಾತು ಬಂದಿರುತ್ತೆ, ಅವ್ರಿಗೆ ಯಾವುದೇ ರೀತಿಯಾದಂತಹ ವೇರಿಯೇಷನ್ಗಳು ಗೊತ್ತಾಗಲ್ಲ. ಬಟ್ 25 ಇಂದ ಹಿಡಿದು ಸುಮಾರು 50 ವರ್ಷದ ಒಳಗಿನ ವ್ಯಕ್ತಿಗಳಿಗೆ ಎರಡನೇ ಬಾರಿಗೆ ಸಾಡೆ ಸಾತು ಬಂದಿರುತ್ತೆ. ಅವರು ನಿರಾಳತೆಯನ್ನ ಈ ವರ್ಷ ಅಥವಾ ಈ ತಿಂಗಳು ಕಾಣಬಹುದು. ಯಾಕೆ ಅಂತಂದ್ರೆ ನೋಡಿ, ಮಕರ ರಾಶಿಗೆ ಸಾಡೆ ಸಾತು ಸಂಪೂರ್ಣವಾಯಿತು. ಇನ್ನು ಮುಂದೆ ನಿಮ್ಗೆ ರಾಜಯೋಗ, ನೀವೇನೇನು ಬಯಸ್ತಿರೋ ಎಲ್ಲ ಯೋಗಗಳನ್ನ ಸೌಭಾಗ್ಯಗಳನ್ನ ಭಗವಂತ ಕೊಡ್ತಾನೆ ಅಂತ ಹೇಳಿದ ತಕ್ಷಣ ನೀವೇನ್ ಹೇಳ್ತೀರಿ, ಗುರುಗಳೇ ಸುಮ್ಮನೆ ನಮ್ಮನ್ನ ಹತ್ತಿಸ್ತೀರಿ, ನಮ್ಮನ್ನು ಸಂತೋಷ ಪಡಿಸೋದಕ್ಕೆ ಹೇಳ್ತೀರಿ, ನೀವು ಹೇಳಿದ್ ಯಾವುದು ಆಗಲ್ಲ ಅಂತ ಎಷ್ಟೋ ಜನ ಹೇಳಿದ್ರಿ ಲಾಸ್ಟ್ ಟೈಮಲ್ಲಿ. ಆದ್ರೆ ಅವರು ವಿಡಿಯೋ ನೋಡಿದಾಗ ಆ ಕ್ಷಣಕ್ಕೆ ಹಾಗೆ ಅಂದ್ಕೊಂಡ್ರು ಕೂಡ ಆ ನಂತರದಲ್ಲಿ ಯಾರೂ ನನಗೆ ಅದನ್ನ ಪರಾಮರ್ಶೆ ಮಾಡಲಿಲ್ಲ. ಯಾಕೆಂತಂದ್ರೆ ನಾನು ಏನು ಹೇಳಿದ್ನೋ ಅದನ್ನು ನಡೆದಿದೆ. Because ಸತ್ಯವಾದಂತಹ ಭವಿಷ್ಯವಾಣಿಗೆ ಇರ್ತಕ್ಕಂಥದ್ದು ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮ ಅಂತ ಹೇಳ್ತಾ ಹೋಗ್ತೀನಿ. ಈಗ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಶನಿ ಎರಡನೇ ಮನೆಯಿಂದ ಮೂರನೇ ಮನೆಗೆ ಪ್ರಾರಂಭದಲ್ಲಿ ಮೊದಲಾರ್ಧದಲ್ಲಿ ಎರಡನೇ ಮನೆಯಿಂದ ಮೂರನೇ ಮನೆಯಲ್ಲಿರ್ತಾರೆ. ನೋಡಿ, ರವಿ, ಬುಧ, ಶುಕ್ರ, ರಾಹು, ಶನಿ ಅಂದ್ರೆ ಈ ಎಲ್ಲಾ ಗ್ರಹಗಳು ಕೂಡ ದ್ವಿತೀಯಾರ್ಧದಲ್ಲಿ, ಮಾರ್ಚ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಅಂದ್ರೆ 15, ಆಲ್ಮೋಸ್ಟ್ 15ರ ನಂತರದಲ್ಲಿ ಮೂರನೇ ಮನೆ ಅಂದ್ರೆ ಮೀನರಾಶಿಯಲ್ಲಿ ಸೇರಿಕೊಳ್ತಾರೆ. ಇಲ್ಲಿ 5 ಗ್ರಹಗಳ ಯೋಗ, ಮೊದಲು ಚತುರ್ಗ್ರಹ ಯೋಗ, ನಂತರದಲ್ಲಿ ಪಂಚಮಹಾಪುರುಷ ಯೋಗ, ಪಂಚಗ್ರಹ ಯೋಗ ಉಂಟಾಗತ್ತೆ. ಇನ್ನು ಗುರು ಪಂಚಮದಲ್ಲಿ, ಗುರು ಕುಜ 6ರಲ್ಲಿ, ಕೇತು 9ರಲ್ಲಿ, ಸಾಡೆ ಸಾತಿಂದ ಬಿಡುಗಡೆ ಆಯಿತು. ಹಾಗಾದ್ರೆ ಈ ಜಾತಕಕ್ಕೆ ಉತ್ತಮವಾದಂತಹ ಫಲ ಅಥವಾ ಮಕರ ರಾಶಿಯವರು ಏನೇನು ಅಪೇಕ್ಷೆ ಪಡಬಹುದು? ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ನಿಮ್ಗೇನೇನು ಶುಭಯೋಗಗಳು ಸಿಗತ್ತೆ ಅಂತ ಹೇಳಿದ್ನೋ ಅದೆಲ್ಲವೂ ಕೂಡ ಸಿಗತ್ತೆ. ಇನ್ ಕೇಸ್ ನಿಮ್ಗೆ ಸಿಗ್ಲಿಲ್ಲ ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ಅಲ್ಲಿ ನಾನು ಇರ್ತೇನೆ. ನಿಮ್ಗೆ ಯಾವುದೇ ರೀತಿಯಾದಂತಹ ಜ್ಯೋತಿಷ್ಯಾತ್ಮಕವಾದಂತಹ ಸಲಹೆಗಳಿದ್ರೆ ಅಥವಾ ಕಷ್ಟಗಳಿದ್ರೆ ನಿಮಗಲ್ಲಿ ಬನ್ನಿ, ಉಚಿತವಾಗಿ ಪರಿಹಾರ ಮಾಡ್ಕೊಳ್ಳೋದಾಗತ್ತೆ. ಯಾವುದೇ ರೀತಿಯಾದಂತಹ ನಿಮಗೆ ಫೀಸ್ ಇರೋದಿಲ್ಲ, ಅದು ದೇವಸ್ಥಾನ, ನೀವು ಬೇಕಾದ್ರೆ ಹುಂಡಿಗೆ ಹಾಕ್ಬೋದು ಅಷ್ಟೇ. ಬರುವಾಗ ಖಾಲಿ ಕೈಲಿ ಬರಬೇಡಿ, ಹೂವು, ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಬಾಳೆಹಣ್ಣು ಈ ಥರದ ಪೂಜಾ ದ್ರವ್ಯಗಳನ್ನು, ಮಂಗಳ ದ್ರವ್ಯಗಳನ್ನ ಹಿಡ್ಕೊಂಡು ಬನ್ನಿ. ಯಾಕೆಂತಂದ್ರೆ ಅಲ್ಲಿ ದೈವ ಪ್ರಶ್ನೆ ನಡೆಯುತ್ತೆ. ಹಾಗಾದ್ರೆ ಮಾಸ ಭವಿಷ್ಯ ಏನು ಗುರುಗಳೇ ಅಂತ ಕೇಳಿದ್ರೆ ನೋಡಿ, ಶನಿ ಪ್ರಾರಂಭದಲ್ಲಿ ದ್ವಿತೀಯದಲ್ಲಿದ್ದರೂ ಕೂಡ ತಿಂಗಳದ ಕೊನೆಯ ಭಾಗಕ್ಕೆ ತೃತೀಯಕ್ಕೆ ಅಂದ್ರೆ ಮೀನರಾಶಿಯಲ್ಲಿ ಸೇರ್ಕೊಳ್ತಾರೆ ಅಲ್ವಾ. ಹಾಗಾಗಿ 3, 6, 11ನೇ ಮನೆ ಏನಿದೆ ಶನಿಗೆ ವಿಶೇಷವಾಗಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡ್ತಕ್ಕಂತಹ ಜಾಗ. ಅಂದ್ರೆ ಸಾಡೆ ಸಾತನ್ನ ಬಿಟ್ಟು ಹೋಗ್ಬೇಕಾದ್ರೆ ಮಕರ ರಾಶಿಯವರು ಏನೇನು ಅಧಿಕಾರಗಳನ್ನು ಕೊಡಬೇಕಿತ್ತೋ ಅದೆಲ್ಲವನ್ನ ಕೊಡ್ತಾರೆ ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗತ್ತೆ. ಇನ್ನು ರವಿ, ಬುಧ, ಶುಕ್ರ, ರಾಹುವಿನ ಸ್ಥಾನವನ್ನು ನೋಡ್ತಾ ಹೋದ್ರೆ ನೋಡಿ, ರವಿಗ್ರಹಕ್ಕೂ ಮೂರನೇ ಮನೆ ವಿಶೇಷವಾದಂತಹ ಶುಭ ಸ್ಥಾನ. ಅದೇ ರೀತಿಯಾಗಿ ಬುಧ ಗ್ರಹಕ್ಕೆ ಅಷ್ಟು ಉತ್ತಮವಾಗಿಲ್ಲದೆ ಇದ್ರೂ ಕೂಡ ಮಿತ್ರತ್ವದ ಬಲ ಇದೆ. ಅದೇ ರೀತಿಯಾಗಿ ಶುಕ್ರನಿಗೆ ಯೋಚನೆಯನ್ನು ಮಾಡಿದರೆ ನೋಡಿ, ಶುಕ್ರನಿಗೆ ಉತ್ತಮವಾದಂತಹ ಸ್ಥಾನ. ಇನ್ನು ರಾಹುಗೆ ಮೂರನೇ ಮನೆ ಅತ್ಯಂತ ಹೆಚ್ಚು ಶುಭವಾಗಿರ್ತಕ್ಕಂಥದ್ದು. ರವಿ ಅಂದ್ರೆ ಸಂಪತ್ತನ್ನು ಕೊಡ್ತಕ್ಕಂಥವನು ಅಥವಾ ವರ್ಚಸ್ಸನ್ನು ಹೆಚ್ಚು ಮಾಡ್ತಕ್ಕಂಥವನು, ಆರೋಗ್ಯಂ ಭಾಸ್ಕರ ಇಚ್ಛೇತ್ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತಕ್ಕಂಥವನು. ಶುಕ್ರ ಅಂದ್ರೆ ನಿಮ್ಮ ಎಕನಾಮಿಕಲ್ ಗ್ರೋತ್ ಅನ್ನು ಮಾಡ್ತಕ್ಕಂಥವನು ಮತ್ತು ರಾಹು ನಿಮಗೆ ಫಿಟ್ನೆಸ್ ಅನ್ನು ಕೊಡ್ತಕ್ಕಂಥವನು, ದೈಹಿಕ ಸಾಮರ್ಥ್ಯವನ್ನು ಕೊಡ್ತಕ್ಕಂಥ ರಾಹು. ಈ ಕಾಂಬಿನೇಷನ್ ಏನಿದೆಯಲ್ಲ ಇದು ನಿಮಗೆ ಉತ್ತಮವಾದಂತಹ ಅಧಿಕಾರ ಅಥವಾ ಉದ್ಯೋಗ ಪ್ರಾಪ್ತಿ ಅಥವಾ ಪ್ರಮೋಷನ್ನು, ಇನ್ಕ್ರಿಮೆಂಟು, ರಾಜಕೀಯವಾಗಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತಕ್ಕಂಥದ್ದು ಅಥವಾ ಭೂಮಿ ಖರೀದಿ ಯೋಗ, ಈ ಕಾಂಬಿನೇಷನ್ ಐದು ಗ್ರಹಗಳ ಏನು ಒಂದು ಯುತಿ ಇದೆ, ಇದು ನಿಮಗೆ ಬಹಳ ವಿಶೇಷವಾದಂತಹ ಯಶಸ್ಸನ್ನು ಕೊಡುತ್ತೆ. ನಾನು ಸುಮ್ಮನೆ ಹೇಳಿದ್ರೆ ನೀವೇನಂತೀರಿ, ಗುರುಗಳೇ ಇವೆಲ್ಲ ಸುಳ್ಳು ಅಂತ ಹೇಳ್ತೀರಿ. ಕಾದು ನೋಡಿ, ಈ ತಿಂಗಳು ನಿಮಗೆ ನೀವೇನು ಅಪೇಕ್ಷೆ ಪಡ್ತೀರೋ ಅದೆಲ್ಲವೂ ಮಕರ ರಾಶಿಗೆ ಪ್ರಾಪ್ತವಾಗುತ್ತೆ. ಇನ್ನು ಗುರು ಐದನೇ ಮನೆಯಲ್ಲಿ ಅತ್ಯಂತ ಹೆಚ್ಚು ಗುರುಬಲ ಇರತಕ್ಕಂಥದ್ದು 2, 5, 7, 9, 11 ಗುರುವಿಗೆ ಉತ್ತಮವಾದಂತಹ ಸಕಾಲ. ಮತ್ತು ನಾನು ಹಿಂದಿನ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಸಾಡೆ ಸಾತ್ ಮುಗಿದ ಮೇಲೂ ನಿಮ್ಮ ಗುರುಬಲ ಇರುತ್ತೆ. ಅಂದ್ರೆ ಮಕರ ರಾಶಿಯವರಿಗೆ ಗುರು ವಿಶೇಷವಾದಂತಹ ಯಶಸ್ಸನ್ನು ಕೊಡುವಂತಹ ಕಾಲ ಅಂತ ಹೇಳಿದ್ದೇನೆ. ಈಗ ಮತ್ತೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೇನೆ. ಗುರು ತುಂಬಾ ಚೆನ್ನಾಗಿದ್ದಾನೆ, ಸಕ್ಸಸ್ಸು ಎಲ್ಲಾ ವಿಷಯಗಳಲ್ಲಿ, ಮದುವೆ ಆಗತ್ತೆ, ಉದ್ಯೋಗ ಸಿಗತ್ತೆ, ಪ್ರಮೋಷನ್ ಆಗತ್ತೆ, ಆರ್ಥಿಕ ಲಾಭ ಆಗತ್ತೆ, ಕೋರ್ಟ್ ಕೇಸಲ್ಲಿ ಜಯ ಆಗತ್ತೆ ಮತ್ತು ನೀವೇನ್ ಅಂದ್ಕೊಳ್ತೀರೋ ಅದೆಲ್ಲ ಸಿಗತ್ತೆ. ಉದಾಹರಣೆ ಕೊಡ್ತಾ ಹೋದ್ರೆ 1 ಲಕ್ಷ ಉದಾಹರಣೆಗಳನ್ನ ಕೊಡ್ತಾ ಹೋಗ್ಬೋದು. ಇದೆಲ್ಲ ನಿಮಗೆ ಯೋಗಗಳಿದ್ದಾವೆ. ಇನ್ನು ಕುಜ ಆರನೇ ಮನೆಯಲ್ಲಿ ನೋಡಿ, ಕುಜನಿಗೆ ವಿಶೇಷವಾದಂತಹ ಸ್ಥಾನ ಆರನೇ ಮನೆ ಅಂದಂತಹ ಸಂದರ್ಭದಲ್ಲಿ 3, 6, 11. ಹಾಗಾಗಿ ಭೂಮಿ ಯೋಗವನ್ನು ಕೊಡ್ತಾ ಹೋಗ್ತಾನೆ, ಸ್ವಂತ ಮನೆ ಕಟ್ಟುವಂತಹ ಯೋಗವನ್ನು ಕೊಡ್ತಾನೆ, ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳಿದ್ರೆ ಅದರಿಂದ ದೂರ ಮಾಡ್ತಾ ಹೋಗ್ತಾನೆ. ವಿಶೇಷವಾಗಿ ಮಕರ ರಾಶಿಯವರಿಗೆ ರಾಜಯೋಗ ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಕೇತು 9ರಲ್ಲಿ, ಭಾಗ್ಯದಲ್ಲಿ ಕೇತು, ನೀವು ಯೋಚನೆ ಮಾಡೋದು ಬೇಕಿಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಗೋಚಾರದಲ್ಲಿ ಬಲ ಇಲ್ಲದೆ ಹೋದರೂ ಕೂಡ ಕೇತು ಅಂದ ತಕ್ಷಣ ಅಭಿಮಾನ ದೇವತೆ ಮಹಾಗಣಪತಿ. ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ. ಇನ್ನು ಮುಂದೆ ನಿಮ್ಗೆ ಯಾವ ಕಾರಣಕ್ಕೂ ಕಷ್ಟ ಬರೋದಿಲ್ಲ ಅನ್ನುವಂಥದ್ದು ಒಂದು ಭರವಸೆ. ಹಾಗಾದ್ರೆ ಮಕರ ರಾಶಿಯವರು ಈ ತಿಂಗಳು ಈ ವಿಡಿಯೋ ಮಿಸ್ ಮಾಡಿಕೊಳ್ಳದೆ ನೋಡಿ, ನಿಮ್ಮ ಎಲ್ಲ ಸುಖವನ್ನು ಅನುಭವಿಸಿ ಅನ್ನುವಂತಹ ಮಾತನ್ನು ಹೇಳ್ತಾ, ಸ್ಟಿಲ್ ನೀವೇನೋ ಕಷ್ಟಪಡ್ತಾ ಇದ್ದೀರಿ, ನನ್ನ ಜನ್ಮಜಾತಕವೇ ಸರಿ ಇಲ್ಲ, ದಶಾಭುಕ್ತಿ ಸರಿ ಇಲ್ಲ, ಅಷ್ಟಕವರ್ಗ ಸರಿ ಇಲ್ಲ ಅಂತನ್ನುವಂತಹ ಸಂದರ್ಭದಲ್ಲಿ ನೇರವಾಗಿ ಬನ್ನಿ, ನಿಮ್ಮ ಸಮಸ್ಯೆಯನ್ನು ಪರಿಶೀಲನೆ ಮಾಡ್ಕೊಳ್ಳಿ, ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ, ಪರಿಹಾರ ಕಂಡುಕೊಳ್ಳಿ, ಜೀವನ ಪರ್ಯಂತ ಸಂತೋಷವಾಗಿರಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಕರ ರಾಶಿ ಮಾರ್ಚ್ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.